ನನ್ನೂರ ಪೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಹುಬ್ಬಳ್ಳಿ ಸರ್ಕಲ್ದಾಗ ನಿಂತಿ ನಿಂದ ಯಾವೂರ? ಬೆಂಡವಾಡ ನನ್ನೂರ, ನಂಬಲಿಲ್ಲ ಹುಡುಗ್ಯಾರ ಬೆಂಡವಾಡ. ಛೇ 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 ಛೇ, ಏನ್ ನೌಕರಿ ಅವನವನ! ಈ ಹಾಳಾದ ಗೌರ್ಮೆಂಟ್ ನೌಕರಿ ಅಲ್ರಿ. ಅವನವನ್ ಎಲ್ಲಾರು ಗೌರ್ಮೆಂಟ್ ನೌಕರಿ ಇದ್ದವಂಗ ಹೆಣ್ಣು ಕೊಡ್ತಾರ ಕೊಡ್ತಾರ ಅಂತ ಹೇಳಿ ಅವನವನ್ ನಾನು ಗೌರ್ಮೆಂಟ್ ನೌಕರಿ ಸೇರೇ ಬಿಟ್ರಿ. ಹಠ ಮಾಡಿ ಗೌರ್ಮೆಂಟ್ ನೌಕರಿ ಸೇರ್ರಿ. ಆದ್ರ ನನಗ ಹೆಣ್ಣು ನೋಡಕ್ ಸಹಿತ ಟೈಮ್ ಸಿಗೋತೈತ್ರಿ ಅವನವನ್. ಆತರಾಗ ಈಗಿನ ಹುಡುಗ್ಯಾರ ಚಂಡಕ್ ಪಾಕೇನ್ ಬೇಕು, ಸಲಾಪ್ ಮನಿ ಬೇಕು, ಅವನು ಸಿಕ್ಕಾಪಟ್ಟೆ ಹೊಲ ಇದ್ದಾವ ಬೇಕು, ಅವನು ತಲ್ಯಾಗ ಕೂದ್ಲಿಕ್ ನಟ್ಟ ಹೋತ್ರಿ, ಕೈಯಾಗಿನ ಕಮ್ಮ ಮನ್ಯಾಗಿನ ಕಮ್ಮ ಚಾಲ ಆಗ್ಬಿಡತ್ ನೋಡ್ರಿ ಅವನವನ್ ಹಡ್ಡಿ. ಅನ್ನಂಗ ಗೌರ್ಮೆಂಟ್ ನೌಕರಿ ಸೇರಿ ಒಂದ್ ವರ್ಷದಾಗ್ರಿ 19 ಸಲ ಟ್ರಾನ್ಸ್ಫರ್ ಆಗಿ ಎರಡನೇ ಹಳ್ಳಿಗೆ ಇಲ್ಲಿಗೆ ಬಂದ ನೋಡ್ರಿ ಅವನವನ್ ಬೆಂಡವಾಡಕ್ಕ. ಇಲ್ಲೇ ಎಷ್ಟು ದಿನ ಇರ್ತೀನಿ ಏನು ಗೊತ್ತಿಲ್ರಿ. ಯಾವ್ದಾರ ಒಂದು ಗೊಂಜಾಳ ಹೊಕ್ಕೊಂಡ ಮುಂದೆ ಹೋಗ್ತೀನಿ. ಏ ಡೋಲ್ಕಿ, ನೋಡಿದೆ ನಂಗೆ ನೀ ಹೆಣ್ಣದು, ನೀ ಏನ್ ನೋಡ್ತಿ ಬಿಡ, ನಿಂದ ಬಾರ್ಸದ ಹೆಚ್ಚಾಗಿತ್ತು. ಆದಮ್ ಸಾವ್ರ, ಏ ಆದಮ್ ಸಾವ್ರ, ನೋಡ್ರಿ ನಂಗೆ ನೀ ಹೆಣ್ಣದು, ನೀವ್ಯಾವ ನೋಡ್ತೀರಿ, ನಿಮ್ದು ಹಾಲು ತುಂಬ ಹೆಚ್ಚಾಗೈತಿ. ರೇವಣನ, ಏ ರೇವಣನ, ನೋಡಿದೆ ನಂಗೆ ನೀ ಹೆಣ್ಣದು, ನೀ ಏನ್ ನೋಡ್ತಿ ಬಿಡು, ನಿನಗ ಸಾಲಾಗೆಲ್ಲ ಹುಡುಗ್ಯಾರ ಅವನವನ ಅಡ್ಡಿ. ಏ ಅಜಾಬ್ ಮಾವ, ಏ ಅಜಾಬ್ ಮಾವ, ನೋಡಿದೆ ನಂಗೆ ಹೆಣ್ಣದು, ನೀ ಯಾವ ನೋಡ್ತಿ ಬಿಡು, ಕೈಬಿನ ಹುಡುಗರಿಗೆ ಅಡ್ವಾನ್ಸ್ ಕೊಡದೆ ಹೆಚ್ಚಾಗೈತಿ. ಅಂದಂಗ ಈ ಕಡೆ ಯಾರು ಹಿರಿಯರು ಬರ್ತಾರ, ಇವ್ರನ್ನ ಕೇಳಾತು ಬಿಡ, ಅವನು ನಮ್ದೇನ್ ಅಂತಾರ. ನಮಸ್ಕಾರ ರೀ. ಹಾ ಹಾ ಹರಿಯವ್ರ ಹರಿಯವ್ರ,
ನಿನ್ನ ಹಿಡಿದು ಹ ಹ ಹ ಹ ಹಲ್ಲು ಮುರಿ ಅಂದು ಮಗನ.
ಏನ್ ಅವರಾಡಿದ್ರಿ ಹಿರಿಯರ್ ನೀವು? ನಮಸ್ಕಾರ ರೀ ಹಿರಿಯರ ಅಂದೆ.
ಹೆಂಗ ಮಗನ ಸಂಬಳ ತಕೋ ಅದನ್ನ. ಯಾವ ಮಗನ ನೀ? ಏ ಹೊಸ ಕಾಣತಿ ಊರಿಗೆ ಬಂದಿದೆ?
ಹೌದ್ರಿ ಹಿರಿಯರ, ನಿಮ್ ಊರ ಬೆಂಡೋಡ್ ಊರಾಗ ಬ್ಯಾಂಕಿಗೆ ಬಂದ ನೋಡ್ರಿ, ಹೊಸ ಮ್ಯಾನೇಜರ್ ಬಾಳು ಅಂತ.
ಅಲ್ಲ ಅವನವನ ಮಾನಿ ಹೋಗಿ ನೀ ವೀರೇಶ ಇದ್ಲ.
ಅವ್ ಹೋದ್ರಲ್ಲ ಅಂಜಿ.
ನೀ ಯಾವ ಬಂದು? ಒಲೋ.
ನಾ ಮೊನ್ನೆ ಬಂದ.
ಭಾಳ ಗಂಡದಗದ ಮಾಡಿದೆ ಬಾ ತಮ್ಮ. ನೀವು ಬ್ಯಾಂಕ್ ಮ್ಯಾನೇಜರ್ ಆದ್ರೆ ಭಾಳ ಒಳ್ಳೇದಾತು. ಬಾ, ಇಬ್ರು ಪರಿಚಯ ಮಾಡ್ಕೊಂಡು ನಾವು ನೀವೆಲ್ಲ ಒಂದಲ್ಲ. ಸರಿ ಸರಿ.
ಬಂದ್ರ ಮಾಮನ ಬುಲೆಟ್ ಗಾಡಿ, ಬಂದ್ರ ಮಾಮನ ಬುಲೆಟ್ ಗಾಡಿ. ಯವ್ವ, ಏನ್ ಕಾಲ್ ಕೆಟ್ತ್ರಿ ಅಂತೀನಿ. ಅಲ್ರಿ, ಮಕ್ಕಳನ್ನು ಹುಡ್ಕಾಡೋ ವಯಸ್ಸಿನ್ಯಾಗ ನಮ್ಮಪ್ಪ ನಾನ ಹುಡ್ಕಾಡೋಂಗಾಗೈತಿ. ತೂ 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 ತೂ, ಎಲ್ಲಿ ಹಾಳಾಗಿ ಹರಿಗಾಡಕ್ ಹೋಗೈತು, ಏನ್ ಮಾಡಕ್ ಹೋಗೈತು, ಸಾಕಾಗೈತಿ. ಯವ್ವ, ಇಲ್ಲಿ ನೋಡಿಲ್ಲಿ ದೇವ್ರೇ, ಎಂತ ಕಾಲಪ್ಪ ಇದಂತೀನಿ. ಅಲ್ಲ, ಗಂಡ ಹೆಣ್ಣ ತ್ಯಾಕಿ ಬಡ್ಕೊಳ್ಳೋದು ನೋಡಿವಿ, ಅಲ್ಲಿ ತಾವ್ ತಾವ ಗಂಡ ಗಂಡ ತ್ಯಾಕಿ ಬಿಡೋದು ನಮ್ಮಂತ ನಿಂತು ಹೊಯ್ಕೊಳ್ಳ. ಎಂತ ನಾಯಿಗಳರ ಇರ್ಬೇಕು ಇವ್ ಎಡ್ಡು. ನಾಯಿ ಜಾತಿಗೆ ಸೇರಿದಂತ ಕಾಣ್ತಾವು.
ಏ ಏ ಏ, ನಿನ್ನ ನಿನ್ನ ನಿಮ್ಮ ಅಪ್ಪ ನಾ ಹುಟ್ಟಿಸಿದ ನಿನ್ನ ನಿಮ್ಮ ಅಪ್ಪನ.
ಅಯ್ಯ ಪಪ್ಪ, ಅವನ ಜೋಡಿ ತೆಕ್ಕಿ ಬಿಡ್ಕೊಂಡ್ ನಿಂತಿಯಲ್ಲೋ.
ಇಲ್ಲ ಮಗಳ, ನಮ್ಮೂರಿಗೆ ಹೊಸಾಗಿ ಬಂದಿದ್ದ ಪರಿಚಯ ಮಾಡ್ಕೊಳಕತ್ತೀನಿ ಮಗಳ.
ಹಿಂಗ ತೆಕ್ಕಿ ಬಿಡ್ಕೊಂಡ?
ಹೌದ, ನಾ ಮಾಡೋದ ಹಿಂಗ ಅಂದಂಗ ನಿಂದಾಟ ಮಾಡ್ಲೇನ ಪರಿಚಯ.
ಅಯ್ಯ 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 ಅಯ್ಯ,
ನೀ ನನ್ನ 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 ಮಗಳ ಪರಿಚಯ ಮಾಡ್ಕೋ ಬೋಸಡಿಕೆ.
ಆರಾಮ್ ನಿನ್ ಪಾಪಿಂಡ್ರಿಕೆ.
ಮಾವಾರ.
ಮಾವಾರಂದ್ರ ಮೆಟ್ಲನ ಹೊಡಿತಾನ ಮಗನ.
ಹೌದ್ರಿ ಮಾವಾರ, ಈ ಚಿಟಗುಬ್ಬಿ ನಿಮ್ ಮಗಳಾದ್ರ ನಮಗ್ ನೀವು ಮಾವ ಹೌದಿಲ್ರಿ?
ಹೋಗ್ಬಿಡು
ನೋಡ್ಯಾನ ಮಗ, ಕಮ್ಮನ್ ಚನ್ನನ ಬೆಳ್ಳನ ಕಮ್ಮನ ಪಾಠ. ಹಾ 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 ಹಾ. ಯವ್ವ ತಂಗಿ ಸಂಗವ್ವ, ಯವ್ವ ಯವ್ವ ಯವ್ವ, ಮನೆಗೆ ಹೋಗು ನಡಿಯವ್ವ, ನಿನ್ನ ಅವನ ಮನೆಗೆ ನಡಿ.
ಪಪ್ಪ. ಮತ್ತ ಪಪ್ಪ ಏನವನೇ ಹೋಗಿ ಸರಿ, ಅವ್ರ ಪರಿಚಯ ಬೇಡನ, ಮತ್ತ ಅವ್ರ ಹೆಸರು ಗಿಸ್ರು ಏನಾರ ಸ್ವಲ್ಪ ಹೇಳತ್ ಹೇಳ.
ನಿನ್ನವನ ಏ ಗೌರಿ ಜಲ್ಲ ಹುಟ್ಟಿದಕಿನ
ಏನಿಲ್ಲ, ಅವನ ಬಚ್ಚ ಕೂಡ ಹುಟ್ಟಿದ್ದ
ನಿನ್ನವನ ಹೆಸರು ಹೇಳ್ತಿ ಹೆಸರು.
ದಬಾ ದಬಾ ಹೊಯ್ಕೊಂಡ್ ಬಿಡ್ತೀನಿ ಮತ್ ನಾ.
ಬರೇ ಚೂಸಿನ್ಯಾಗ ಹುಟ್ಟಿಲೆ ಚೂಸಿನ್ಯಾಗ.
ಏ, ನಮ್ಮಪ್ಪ ಕಷ್ಟಪಟ್ಟನ ಯಪ್ಪ.
ಯವ್ವ
ಅವ್ಯಾಕ ಹಂಗ ನಿಂತ ಸುಮ್ನ ಹೇಳಂತ ಹೇಳು.
ಕೂಸ ಯಪ್ಪ,
ಕೂಸಲ್ಲ, ಹಳೆ ದೇವ್ರು
ಇವ್ ಮಗ ಸುಮ್ಮಳ ತಕ್ವಾತಾಳವ ತಮ್ಮ ಹೋಗಿ ಒಂದು
ಬದುಕಲ್ಲಿ ಹೆಂಗ ಹೇಳಲಿ ಮರಕ, ಕಟ್ಟಿದ ಕನಸಿನ ಜೋಡ ಮಾಡಲಿಲ್ಲ ನೀ ನನ್ನ ನಿನ್ನ ಬಿಟ್ಟು ನೀ ಹೋಗಬ್ಯಾಡ, ಹೋದರ ಈ ಜೀವ ಉಳಿದಿಲ್ಲ ಕೇಳ. ನನ್ನ ಬಿಟ್ಟು ನೀ ಹೋಗಬ್ಯಾಡ, ಹೋದರ ಈ ಜೀವ ಉಳಿದಿಲ್ಲ ಕೇಳ. ಬದುಕಲಿ ಹ್ಯಾಂಗ ಹೇಳಿ ನಿನ ಮರದ ಕಣ್ಣಿಗೆ ನೋಡಿಲ್ಲ ಯಾರನ್ನು ನಿನ ಹೊರತ. ಕಟ್ಟಿದ ಕನಸಿನ ಜೋಡ ಆಗಲಿಲ್ಲ ನೀ ನನ್ನ ಜೋಡ, ನಿನ್ನ ಬಿಟ್ಟು ನಾನು ಹೋದರ ಈ ಜೀವ. ಯಪ್ಪ, ಇದಕ್ಕೆ ಕುದುರೆ ಚಾಟ್ ಗಿಟ್ಟ ಬರೀ ಹಿಂಗ್ ಹಿಂಗ್ ಮಾಡಕತ್ತೈತಿ.
ಯವ್ವ ಅಯ್ಯೋ, ನಿನಗೆ ಗೊತ್ತಿಲ್ಲ, ಅವ್ನ್ ಮಗ್ಗ ಮೊಳವಾಲಿ ಆಗೈತೆ ಅವನ್ ಮಗ್ಗ, ಅದಕ್ಕ ಹಿಂಗ ಹಿಂಗ.
ಯಪ್ಪ, ಅದು ಹೋಗ್ಬಿಡು. ಸಾವ್ಕಾರ ಯಪ್ಪ ಕರ್ಯಾಕ ಕಳ್ಸಿದ್ರ ನಾಲ್ಕು ಮಂದಿ ನಿನ್ನ.
ಅಲ್ಲ ಅವನು ಅಲ್ಲ ತಂಗಿ, ಆಗ ನನ್ನ ಮಗಳು ಅಲ್ಲಿ ದೇಸಾರ್ ಒಡೆದಾಗ ಇದ್ದ ಮಗನ ಈಗ ಬಂದಲ್ಲ ಇಲ್ಲಿ ಮತ್ತ.
ಏನೋ ಗೊತ್ತಿಲ್ಪ ನನಗ, ಏನೋ ಲೆಕ್ಕದ ಪುಸ್ತಕ ತಗೊಂಡ್ ಬಾ ಅಂತ ಹೇಳ್ಯಾರ ನೋಡ್, ಹೋಗು.
ಓಹೋ, ಬರೀ ಅವ್ರದ್ದು ಹರಿದು ಹಚ್ಚೋದ್ರಾಗ ಇದ್ರಾಗ ಆತ್ನಂದ. ಯವ್ವ ತಂಗಿ ಸಂಗು ಮಗಳ ಬಾಯಿಲವ.
ಏನ್ ಪಪ್ಪ?
ಯವ್ವ ಇಲ್ಲ ಬಾವ್ ತಕೊಂಡ್ ನಿಲ್ಬೇಡ ಕುಸ, ನೀವು ಬಾವ್ ತಕೊಂಡ್ ನಿಲ್ಬೇಡ. ಮತ್ ಹಂಗ ಮ್ಯಾಗಿನ ಪಲಾಟ್ಕೋದು ಹಾದಿ ಅಲ್ಲಿ ಬದಾಮಿ ಮಾತ್ಯಾದಾನ.
ಮಂಗ್ಯ ಅದಾವ?
ಹಾ, ಮತ್ತ ಅವ ಬೆನಾಳಿಗೆ ಸಂಜೆ ಅದಲ್ಲ ಗಿರಿ ಕಟ್ಟೆ ಮೇಲೆ ಕೂತಿರ್ತಾನ ಮಗ ನೋಡ್ಕೋತ.
ಯಪ್ಪ, ಒಂದ್ ಮಾತು ಹೇಳಿ,
ಯವ್ವ ಇಲ್ಲಿ ಹೇಳೋ ಮಠ ಕೇಳ, ನೀ ತೆಪ್ಪಿ ಈ ಕಡೆ ಹಾದಿ ಪರಿಟ್ರಿ ಅವನು ಅದಾನ.
ನಾ ಒಂದ್ ಮಾತು
ಮತ್ ಯವ್ವ ಒಟ್ಟ ನಿನ್ನ ಭಾಳ ಚಂದ ಜೋಪಾನ ಮಾಡಿನ ಮಗಳ, ಯಾರಿಗೂ ಕಣ್ಣಿ ಬೀಳಬಾರ್ದಂಗ.
ಯಪ್ಪ.
ಆತನ ಮುಂದೆ ಹಾದಿ ಡಾಕ್ಟರ್ ಸಾಹೇಬ್ರ ಅದಾರ, ಪೈಲ್ವಾನ್ ಪಾಂಡವ ಯಾರ, ಪೈಲ್ವಾನ್ ಪಾಂಡವ.
ಆ ಪಪ್ಪ,
ಅದಕ್ಕ ನನ್ನ ಮಾತು ಕೇಳ್ತು ಒಟ್ಟ ಹೋಗ್ಬೇಡಿ.
ಪಪ್ಪ, ನಾ ಹೇಳೋದು ಕೇಳಿ ಪಪ್ಪ.
ಹೇಳ ಮಗಳ.
ಅಂತ ಕೆಂಪು ಮಂಗ್ಯಾಗಳನ್ನ, ಅಂತ ಡಾಕ್ಟರ್ಗಳನ್ನ ಇನ್ನಿಬ್ರ ಹೆಸರು ಹೇಳಿದ ಎಷ್ಟು ಮಂದಿ ನೋಡಿರಕಿಲ್ಲ ನೀನು.
ಹಾ ಹಾ ಯವ್ವ, ಖರೆ ಮಕ್ಳು ಅದಕ್ಕೆ ಅಯ್ಯೋ ಅದೇನಾರ ಆವತ್ತಕ್ಕೆ ಮಗಳ ನೋಡ.
ಆ ಪಪ್ಪ,
ಮತ್ತ ಇವನು ಭಾಳ ಕುಣಸ್ಬೇಡ, ಮೊದ್ಲ ಮುಳವಾಲಿ ಆಗೈತಿ ಮಗ್ಗ. ಮತ್ತ ಒಂದ್ ದಗದ ಮಾಡ್ಬೇಕು ನೀ.
ಏನ್ ಪಪ್ಪ?
ಇಲ್ಲಿ ಅದೇ ಅದಾನ ಪಟ್ಟಿ ಅಂಗಡಿಯಾಗ ಲಾಲಿಪಾಪ್ ಹೇಳಿ ನಾವಾಗ ಲಾಲಿಪಾಪ್ ಕೊಡ್ತಾನು ತಿನ್ನು.
ಲಾಲಿಪಾಪ್ ತಿನ್ನಕ ಅದು ನೀನ್ ತಿನ್ನಕ ನಾನು ಏನ್ ಮಾಡಿ ನಂಗೆ ಬಾಳೆಕಾಯಿ ಬೇಕಪ್ಪ.
ನೀನ್ ಅವನು ಬಾಳೆಕಾಯಿ ಬಾಳೆಕಾಯಿ ಅವ ರಾಜು ಮನ್ಕೊಂಡಿರ್ಬೇಕ. ಪಾಲಿಕೆ ರಾಜು ಬಾಳೆಕಾಯಿ ಬೇಕಂದ್ರ ಅವ ಹೇಳಿರ ತರ್ತದ್ಲ ರಾಜು ಬಾಳೆಕಾಯಿ ಅಮ್ಮ ದೊಡ್ಡ ಬಾಳೆಕಾಯಿ.
ಅಪ್ಪ, ನಾ ಅಯ್ಯ ಅಯ್ಯ ಅಲ್ಲ, ಬಾಳೆಕಾಯಿ ಅಂತ ಕಷ್ಟ ಐತಿ, ಎಲ್ಲರೂ ಮಾಡ್ತಾರ ಪಪ್ಪ.
ಈಗ ಬಂದೇನಪ್ಪ ಬೋಡ್ಸಿಕೆ.
ಹೌದು ಪಿಂಡ್ರಿಕೆ ಮಗಳ ಕುಸ, ನಾಟ ದೌಡ ದೇಸಾರವಾಡಿಗೆ ಹೋಗಿ ಬರ್ತೀನಿ ಅವ.
ಏನ್ ಪಪ್ಪ ಹೇಳ ಸರ್. ಹಾ
ನಿಮ್ಮ ಮನಿಗೆ ಹೋಗಿ ಹಸಿ ಮೆಣಸಿಕಾಯಿ ಸೀಕರ್ನಿ ಚಜ್ಜಿ ಚಪಾತಿ ಗಾಮ ಹಿಂಗೆ ಮಾಡಿಡವು.
ಹೋಗೋ ಬಂದ್ರ ನಾ ಊಟ ಹಾಕಿಲ್ಲ, ಯಾಕೆ ಮಾಡಿ ಹೋಗು.
ನಿನ್ನ ಅವನ ಹಸಿ ಮೆಣಸಿಕಾಯಿ ಸೀಕರ್ನಿ ಮಾಡಿ ಫಸ್ಟ್ ಕ್ಲಾಸ್ ಬೆಳ್ತಾನ ಒಟ್ಟ ಇಂಜನ್ ಬೆಂಕಿನ ಕರಿಬೇಕು
ಭಯ ಹಂಗೆ ಹಿಂಗೆ ಹೇಳ ಎಲ್ಲ ಹೋಗ, ಅಲ್ಲಿ ಊಟ ಬಿಡಿಸಿಲ್ಲ ಕರ್ಕೊಂಬಂದಾನ ಹೋಗು.
ಮಗಳ. ನಡ್ಲೇವಣ ಯವ್ವ ಅಲ್ಲಿ
ಹೊಂಟೆಪ್ಪ. ಯಪ್ಪ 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 ರೀ, ಯಾವ ನೋಡ್ತಾನ ಒಪ್ಪ ರೀ.
ಹುಡುಗಿ ನಿಮ್ಮ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗೆಂಗೋ ಹೆಂಗೆಂಗೋ ಆಗೈತೆ ಮನದಾಗ. ಹೋಗೋ ನಡಿ ಕಬ್ಬಿನ ಹೊಲದಾಗ, ಹೋಗೋ ನಡಿ ಕಬ್ಬಿನ ಹೊಲದಾಗ.
ಹುಡುಗ ನಿನ್ನ ಕಪಾಟಿನ್ಯಾಗ ಏ ಚಂದ ಕಾಣತೈತ, ಹುಡುಗ ನಿನ್ನ ಕಪಾಟಿನ್ಯಾಗ ಏ ಚಂದ ಕಾಣತೈತ, ಹೆಂಗೆಂಗೋ ಆಗ್ತೈತಿ ಮನದಾಗ. ಈ ಹುಡುಗ
ಏನ ಹುಡುಗಿ?
ಏ ಮಣ್ಣ ಮಗನವನ ಬರ್ತೇನ?
ಬಾಲ ಹಂಗಾರ.
ಕೆಟ್ಟ ಹೊಲಸದೀನಿ.
ಸಡ್ಡಿಗೆ ಸಡ್ಡಿಗೆ ಹೋಗು ನಡಿ ಕಬ್ಬಿನ ಪಡದಾಗ, ಹುಡುಗ ನಿನ್ನ ಗ್ಯಾರೇಜ್ದಾಗ ಏ ಚಂದ ಕಾಣತೈತ, ಹುಡುಗ ನಿನ್ನ ಕಪಾಟಿನ್ಯಾಗ ಏ ಚಂದ ಕಾಣತೈತ, ಹೆಂಗೆಂಗೋ ಆಗ್ತೈತಿ ಮನದಾಗ.
ಈಗಿದಿರೋದು ಮುರ ಬಟ್ಟ, ಇದಕ್ಕಾಗಿ ತ್ರಾಸ ಎಟ್ಟ. ಈಗಿದಿರೋದು ಮುರ ಬಟ್ಟ, ಇದಕ್ಕಾಗಿ ತ್ರಾಸ ಎಟ್ಟ. ಒದ್ದೆತ್ತಿ ಹೋತ ಹುಡುಗಿ ನಂದು ನೆಟ್ಟನ ಬಟ್ಟ. ಒದ್ದೆತ್ತಿ ಹೋತ.
ಬಲಂಗ ಬರ್ಸ ಬಲಂಗ ಬರ್ಸ.
ಕೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ.
ಅಡ್ಡಿಲ್ಲ ಮಣ್ಣ ಮುಗ್ಯಾನ.
ಅಲ್ರಿ ಮೇಡಮ್, ನಿಮ್ಮ ಅಪ್ಪ ಅಂತ ಹೋದ್ರೆ ಅವನವನ ಕೆಲಸ ಮಗ ಅಂದಂಗ ನಿಮ್ಮ ಹೆಸರೇನ್ರಿ?
ಕರಿ. ನಾನ್ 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 ತಡಿ ತಡಿ, ಹೋಲ್ ಬಿಡ್ರಿ. ನನ್ನ ಹೆಸರು ಸಂಗಿ ಅಂತ ಅಂದಾಗ ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ನನ್ನ ಹೆಸರ ಬ್ಯಾಂಕ್ ಮ್ಯಾನೇಜರ್ ಬಾಳು ಅಂತ. ಅತರಾಗ ನಿಮ್ಮಂತ ಹುಡುಗ್ಯಾರ ಬಾಳು ಬಾಳು ಮಾಮ ಅಂತ ಪ್ರೀತಿಯಿಂದ ಕರ್ತಾರ ನೋಡಿ ಹುಡುಗಿ.
ಹುಡುಗ್ಯಾರ. ಅಯ್ಯೋ, ಹಾ, ಬಾಳು ಮಾಮಾರ, ನಾ ಇನ್ನು ಹೋಗಿ ಬರ್ಲಾ?
ಏ ಗಿಟ್ಟಿ.
ಯಾಕೋ?
ಹೋಗ್ಯದ ತಡಿಯ ಸಂಗಿ, ಹೋಗೋಕ್ಕಿಂತ ಮೊದಲು ನಿಂದಟ್ ನಂಗೆ ಕೊಟ್ಟು
ಏನದು ಕೊಡೋದು?
ಅದಾನ ಹುಡುಗಿ ನಿಮ್ಮ ಮನಿ ವಿಳಾಸ. ಯಾಕಂದ್ರ ನಿಮ್ಮ ಅಪ್ಪನ ಹತ್ತಿರ ನಿನ್ನ ಹತ್ತಿರ ಕೆಲಸದ ನಾ ಬರ್ಬೇಕಲ್ಲ, ಅದಕ್ಕ.
ಬಾ ಹೇಳ್ತೀನಿ. ಈ ಕಾಡಿಂದ ಹೋಗ ಎಡಕ್ ಹೊಳ, ಆ ಕಾಡಿಂದ ಹೋಗ ಬಲಕ್ ಹೊಳ, ಮತ್ತ ಆ ಕಾಡಿಂದ ಹೋಗ ಎಡಕ್ ಹೊಳ, ಮತ್ ಈ ಕಡೆ ಹೊಳ.
ಹಾ,
ಅಲ್ಲಿ ಮನಿ ತೋರಿಸ್ತಾರ. ನೇತ್ ನಮ್ಮ ಮನೆ ಮುಂದೆ ಲಬ್ಬ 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 ಹೊಯ್ಕೋ ಮಂದಿ ಬಂದು ತೋರಿಸ್ತಾರ.
ಎಷ್ಟರ ಫೇಮಸ್ ಐತೆ ಹುಡುಗಿ ನಿಂದ.
ಫೇಮಸ್ ಐತಿ.
ಮತ್ತೇನ್ರಿ, ನಿಂಬುದ ನಮಗಾತ, ನಂಬುದ ನಿಮಗಾತ.
ಹಾ
ಮತ್ತಾಗ ತಡ ಮತ್ತೆ ಸಂಗಿ ಚಾಲ ಮಾಡೇ ಬಿಡ್ಲ.
ಆಯ್ತ್ರಿ, ನಮ್ದು ನಿಮಗಾತು, ನಿಮ್ದು ನಮಗಾತು. ಮತ್ತೆ ತಡ ಮಾಡ್ತೀವಿ, ಹೊಡಿ ಜಾಡಿಸ್.
ಹೌದು ಹೌದು.
ಊರಾಗ ಕತ್ತಲ ಕಡಿಗೆ ಬಿಡುವುದಿಲ್ಲ, ಜಾತಿ ಮಗನಲ್ಲ, ತಿಳಿದಂಗ ಹಗಲಿಲ್ಲ, ನಿಮ್ಮ ಪಾಡನಲ್ಲ, ನನಗಿಲ್ಲ, ಪಾಡನಲ್ಲ, ನನಗಿಲ್ಲ. ಕೈಗಡಿ ಕರಿತೀನಿ ಕಡೆಬಗೆ ಬಾರ ನನ್ನ ಹಿಂದಿಂದ, ಗೆಳತಿ ನೋಡೋಣ ಮುಂದಿಂದ, ಅಂಗಡಿ ನಿಂತಿದೆ ನಾಯಿಂದ, ಏನಾಗಲಿ ಸಂಬಂಧ, ಏನಾಗಲಿ ಸಂಬಂಧ.
ಹೊಡಿ ಮತ್ತೆ ಹೊಡಿ.
ಆಯ್ತು ರಾಜ, ಹೋಗಿ ಬರ್ಲಾ? ಅಲ್ಲೇ ಭೇಟ. ಬಾಯ್ ಬಾಯ್.
ಬಾಯ್ ಬಾಯ್. ಏ, ಈ ಊರು ಬಿಟ್ಟ ಟ್ರಾನ್ಸ್ಫರ್ ಏನ ಆತಂದ್ರ ನೌಕರಿ ಬಿಟ್ಟ ನಮ್ಮ ನಿಂಬಳಕ ಅಜಾಪ ಇಡಿ 1 ಲಕ್ಷ ಅಡ್ವಾನ್ಸ್ ಕಬ್ಬು ಗಿಡಕ್ಕೆ ಹೋಗ್ ಹೊರ್ತ ಈ ಊರ್ ಹುಡುಗಿನ ಒಟ್ಟ ಬಿಡಂಗಿಲ್ಲ ನೋಡು. ನಡೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ.